ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಇಸಳೂರಿನಲ್ಲಿ ಶಾಲಾ ಮಕ್ಕಳ ಪೌಷ್ಟಿಕ ಆಹಾರಕ್ಕೆ ಚಾಲನೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ. ಅತ್ಯುತ್ತಮ ಕಂದಾಯ ಅಧಿಕಾರಿ ಪ್ರಶಸ್ತಿಗೆ ಭಾಜನರಾದ ಶಿರಸಿ ಹಾಗೂ ಸಿದ್ದಾಪುರ ತಹಶೀಲ್ದಾರರು. ಶಿರಸಿ ಪೊಲೀಸರಿಂದ ಮಾದಕ ದ್ರವ್ಯ ದುಷ್ಪರಿಣಾಮಗಳ ಬಗ್ಗೆ ಜಾಗೃತಿ ಜಾಥಾ. ಕೊಳೆರೋಗ ಪರಿಹಾರಕ್ಕೆ ಸರ್ಕಾರ ಬದ್ಧವಿದೆ, ಶಾಸಕ ಭೀಮಣ್ಣ ನಾಯ್ಕ. ಲಯನ್ಸ್ ಶಾಲೆಯ ಮುಖ್ಯ ಶಿಕ್ಷಕರಿಗೆ ಒಲಿದು ಬಂದ ರಾಜ್ಯ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ. ತಂಬಾಕು ನಿಯಂತ್ರಣಕ್ಕಾಗಿ ದಾಳಿ, ಒಂಬತ್ತು ಪ್ರಕರಣಗಳಿಂದ ಐದು ಸಾವಿರದ ಒಂಬೈನೂರು ರೂಪಾಯಿ ದಂಡ ವಸೂಲಿ ಮಾಡಿದ ಅಧಿಕಾರಿಗಳು.
ಸರ್ಕಾರವು ಮಕ್ಕಳ ಶಿಕ್ಷಣಕ್ಕೆ ಪೂರಕವಾಗಿ ಮಕ್ಕಳ ಆರೋಗ್ಯ ಸದೃಢಗೊಳಿಸಲು ಪೌಷ್ಟಿಕ ಆಹಾರವನ್ನು ರಾಜ್ಯದ ಎಲ್ಲಾ ಸರ್ಕಾರಿ ಮತ್ತು ಅನುದಾನ ಪೂರ್ವ ಪ್ರಾಥಮಿಕ, ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಮಕ್ಕಳಿಗೆ ವಾರದ ಆರು ದಿನವೂ ಕೂಡ ಪೌಷ್ಟಿಕ ಆಹಾರವನ್ನು ವಿತರಿಸುತ್ತಿದೆ ಎಂದು ಶಾಸಕ ಭೀಮಣ್ಣ ನಾಯ್ಕ ಇಸಳೂರಿನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ನಂತರ ಶಾಸಕರು ಮಕ್ಕಳಿಗೆ ಸರ್ಕಾರದಿಂದ ನೀಡಲಾದ ಮೊಟ್ಟೆಗಳನ್ನು ಊಟದ ಜೊತೆಗೆ ಬಡಿಸಿದರು.
ಇನ್ನು ಅನೇಕ ಮಠಮಾನ್ಯರು, ಸಂಘ ಸಂಸ್ಥೆಗಳಿರ್ಬೋದು, ಶಿಕ್ಷಣ ಪ್ರೇಮಿಗಳಿರ್ಬೋದು, ಶಿಕ್ಷಣಕ್ಕಾಗಿ ಸಾಕಷ್ಟು ಸಹಕಾರ ಮತ್ತು ಅನೇಕ ದಾನ ಧರ್ಮಗಳ ಮುಖಾಂತರ ಇವತ್ತು ಪ್ರತಿಯೊಬ್ಬ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಎಲ್ಲರಿಂದ ಕೂಡ ಆಗುವಂತಹದ್ದು. ನಾವು ಬಹಳಷ್ಟು ಕಡೆ ನೋಡ್ತೀವಿ, ನಾವು ಬಹಳಷ್ಟು ಹೊರ ರಾಷ್ಟ್ರಗಳು ಕೂಡ ನಾವು ನೋಡ್ತೀವಿ. ನಾವು ಒಂದು ಹೊತ್ತಿನ ರೊಟ್ಟಿಯೂ ಕೂಡ ಇಲ್ಲದೆ ಇರ್ತಕ್ಕಂಥ ಮಕ್ಕಳನ್ನ ಟಿವಿ ಮಾಧ್ಯಮದಲ್ಲಿ ನೋಡ್ತೀವಿ ನಾವು. ಅಲ್ಲಿ ಆ ದೇಶದ ಸ್ಥಿತಿ ಹೇಗಿದೆಯೋ ಗೊತ್ತಿಲ್ಲ. ಮಕ್ಕಳ ಅವ್ರು ನೋಡಿದಾಗ ತುಂಡು ಬಟ್ಟೆನೂ ಕೂಡ ಮೈ ಮೇಲೆ ಇಲ್ಲದೆ ಇರ್ತಕ್ಕಂಥ ಸಂದರ್ಭವನ್ನ ಈ ಈ ಈ ಕಾಲದಲ್ಲಿ ಕೂಡ ನಾವು ನೋಡ್ತಾ ಇದ್ದೀವಿ ನಾವು. ಆದ್ರೆ ನಮ್ಮ ದೇಶದಲ್ಲಿ ಶಿಕ್ಷಣಕ್ಕೆ ಯಾವುದೇ ರೀತಿಯ ತೊಂದರೆ ಆಗಬಾರದು ಅಂತ ವಿಚಾರದಲ್ಲಿ ಅನೇಕ ರೀತಿಯ ಸಹಕಾರನ ಕೊಡೋದ್ರ ಮುಖಾಂತರ ನಮ್ಮ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ವರ್ಗದ ಮಕ್ಕಳಿಗೆ L K G, U K G ಒಂದರಿಂದ ಹತ್ತನೇ ತರಗತಿಯ ಮಕ್ಕಳಿಗೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಇವತ್ತು ಕೊಡೋದ್ರ ಮುಖಾಂತರ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿರ್ತಕ್ಕಂಥ ಮಕ್ಕಳು ಮುಂದಿನ ಭವಿಷ್ಯವನ್ನ ರೂಪಿಸ್ತಕ್ಕಂಥ ಮಕ್ಕಳು. ಸರಿಯಾದ ಒಂದು ಶಿಕ್ಷಣವನ್ನು ಕೊಟ್ಟಾಗ, ಒಳ್ಳೆ ಸಂಸ್ಕಾರವನ್ನು ಕೊಟ್ಟಾಗ ನಮ್ಮ ದೇಶವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಗತಿಯತ್ತ ಒಯ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯನ್ನ ಸರಿಯಾದ ರೀತಿಯಲ್ಲಿ ಶಿಕ್ಷಣವನ್ನ ಏನು ಕೊಡೋದ್ರ ಜೊತೆಯಲ್ಲಿ ಪೌಷ್ಟಿಕ ಆಹಾರವನ್ನ ಕೊಡಬೇಕು ಅಂತ ಉದ್ದೇಶ ಸರ್ಕಾರದ್ದು. ಆ ರೀತಿಯಲ್ಲಿ ಈಗಾಗಲೇ ಸ್ವಾಮಿ ಸುಮಾರು ಎಲ್ಲ ವಿಚಾರನ ಹೇಳಿದರು. ಶೂವಿಂದ ಕೊಡೋದ್ರ ಹಿಡಿದು, ಚಪ್ಪಲಿನ ಕೊಡೋದ್ರ ಹಿಡಿದು, ಪಟ್ಟಿ ಪುಸ್ತಕವನ್ನ, ಬಿಸಿ ಊಟವನ್ನು ಕೊಡೋದ್ರ ಮುಖಾಂತರ ಪೌಷ್ಟಿಕ ಆಹಾರವನ್ನು ಮತ್ತು ಈ ಹಿಂದೆ ಈ ವಾರದಲ್ಲಿ ಎರಡು ಮೊಟ್ಟೆಯನ್ನು ಕೊಡುವಂತಹದ್ದು, ಅನೇಕ ರೀತಿಯ ಸಹಕಾರನ ಕೊಡೋದ್ರ ಮುಖಾಂತರ ನಮ್ಮ
ಶಿರಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರು, ಸಜ್ಜನ ರಾಜಕಾರಣಿ ಶ್ರೀ ಭೀಮಣ್ಣ ಟಿ ನಾಯ್ಕ ಅವರಿಗೆ ಆಗಮಿಸಿದಂತಹ ಶ್ರೀ ಜಗದೀಶ್ ಗೌಡರು, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು, ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ಕಂದಾಯ ಇಲಾಖೆಯ ವಿವಿಧ ಸೇವೆಗಳನ್ನು ಸಾರ್ವಜನಿಕರಿಗೆ ಅತ್ಯುತ್ತಮವಾಗಿ ಒದಗಿಸಿರುವ ಶಿರಸಿ ತಾಲೂಕಿನ ತಹಶೀಲ್ದಾರ್ ಶ್ರೀಧರ್ ಮುಂದಲಮನಿ ಹಾಗೂ ಸಿದ್ದಾಪುರ ತಾಲೂಕಿನ ತಹಶೀಲ್ದಾರ್ ಎಂಆರ್ ಕುಲಕರ್ಣಿ ಅವರ ಸೇವೆಯನ್ನು ಗುರುತಿಸಿ ಕಂದಾಯ ಇಲಾಖೆ ಪ್ರಸಕ್ತ ವರ್ಷದ ಅತ್ಯುತ್ತಮ ಕಂದಾಯ ಅಧಿಕಾರಿ ಪ್ರಶಸ್ತಿ ನೀಡಿ ಗೌರವಿಸಿದೆ. ಈ ಪ್ರಶಸ್ತಿ ಕಂದಾಯ ಇಲಾಖೆಯಿಂದ ಕೊಡಮಾಡುತ್ತಿರುವ ಮೊಟ್ಟ ಮೊದಲನೇ ಪ್ರಶಸ್ತಿ ಇದಾಗಿದೆ. ಅತಿವೃಷ್ಟಿ ಹಾಗೂ ಅನಾವೃಷ್ಟಿ ಸಂದರ್ಭದಲ್ಲಿ ತಹಶೀಲ್ದಾರರುಗಳಾದ ಶ್ರೀಧರ್ ಮುಂದಲಮನಿ ಹಾಗೂ ಎಂಆರ್ ಕುಲಕರ್ಣಿ ಅವರು ಅತ್ಯುತ್ತಮವಾಗಿ ಸೇವೆ ಸಲ್ಲಿಸಿರುವುದನ್ನು ಇಲ್ಲಿ ಉಲ್ಲೇಖಿಸಬಹುದಾಗಿದೆ. ಇಪ್ಪತ್ತೇಳರಂದು ಹನ್ನೊಂದು ಮೂವತ್ತಕ್ಕೆ ಮಾದಕ ದ್ರವ್ಯ ವ್ಯಸನದಿಂದಾಗುವ ದುಷ್ಪರಿಣಾಮಗಳ ಕುರಿತು ಸಾರ್ವಜನಿಕರ ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಯಿತು. ಸಿರ್ಸಿ ಉಪವಿಭಾಗದ ಡಿಎಸ್ಪಿ ಗಣೇಶ್ ಕೆಎಲ್ ಅವರು ಜಾಥಾಕ್ಕೆ ಚಾಲನೆ ನೀಡಿದರು. ಜಾಥಾವು ಮಾರಿಕಾಂಬಾ ದೇವಸ್ಥಾನದಿಂದ ಬನವಾಸಿ ರಸ್ತೆ, ಶಿವಾಜಿ ವೃತ್ತ, ಬಿಡ್ಕಿ ಬೈಲ್, ಸಿಪ್ಪಿ ಬಜಾರ್, ದೇವಿಕೆರೆ, ನಟರಾಜ್ ರಸ್ತೆ, ಹಳೆ ಬಸ್ ಸ್ಟ್ಯಾಂಡ್ ನಿಲ್ದಾಣದ ಮಾರ್ಗವಾಗಿ ಸಾಗಿ ಮಾರಿಕಾಂಬಾ ಪದವಿ ಪೂರ್ವ ಕಾಲೇಜಿನಲ್ಲಿ ಮುಕ್ತಾಯಗೊಳಿಸಲಾಯಿತು. ಜಾಗೃತಿ ಜಾಥಾದಲ್ಲಿ ಶ್ರೀ ಮಾರಿಕಾಂಬಾ ಪದವಿ ಪೂರ್ವ ಕಾಲೇಜಿನ ಸುಮಾರು ಇನ್ನೂರಕ್ಕೂ ಜನ ವಿದ್ಯಾರ್ಥಿಗಳು, ಸಿರ್ಸಿ ವೃತ್ತ ನಿರೀಕ್ಷಕರಾದ ಶಶಿಕಾಂತ್ ವರ್ಮಾ, ಸಿರ್ಸಿ ನಗರ ಠಾಣೆಯ ಪಿಎಸ್ಐಗಳಾದ ನಾಗಪ್ಪ ಬಿ, ಮಹಂತಪ್ಪ ಕುಂಬಾರ್ ಹಾಗೂ ಸಿಬ್ಬಂದಿಗಳು ಭಾಗವಹಿಸಿದ್ದರು.
ಮಲೆನಾಡಿನಲ್ಲಿ ಅತಿಯಾಗಿ ಸುರಿದ ಮಳೆಯಿಂದಾಗಿ ಶೇಕಡಾ ಐವತ್ತರಿಂದ ಅರವತ್ತು ಅಡಿಕೆಗಳ ಬೆಳೆಗಳಿಗೆ ಕೊಳೆರೋಗ ತಗುಲಿದ್ದು, ರೈತರ ಸ್ಥಿತಿ ಚಿಂತಾಜನಕವಾಗಿದೆ. ಅಡಿಕೆ ಬೆಳೆಗಾರರ ಹಿತ ಕಾಪಾಡಲು ಸರ್ಕಾರ ಬದ್ಧವಾಗಿದ್ದು, ಈ ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕವಾಗಿ ಪ್ರಯತ್ನಿಸುವುದಾಗಿ ಶಾಸಕ ಭೀಮಣ್ಣ ಟಿ ನಾಯ್ಕ ಸಿರ್ಸಿಯಲ್ಲಿ ನಡೆಸಿರುವ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಅವರೊಂದಿಗೆ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ್ರು ಹಾಗೂ ಎಸ್ ಕೆ ಭಾಗವತ್ ಉಪಸ್ಥಿತರಿದ್ದರು.
ಅಡಿಕೆ ಬೆಳೆಗಾರರು ನಾವೆಲ್ಲರೂ ಕೂಡ ಪಾರಂಪರಿಕವಾಗಿ ಬೆಳ್ಕೊಂಡು ಬರ್ತಕ್ಕಂಥ ಅಡಿಕೆ ಅಡಿಕೆ ಏಲಕ್ಕಿ, ಕಾಳುಮೆಣಸು ಮತ್ತು ಬಾಳೆ ಇಷ್ಟನ್ನು ಬೆಳ್ಕೊಂಡು ಬಂದು ಅವರ ಜೀವನವನ್ನು ಸಾಗಿಸ್ಕೊಂಡು ಬಂದಿರತಕ್ಕಂಥ ರೈತರನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ನಾವು ಆ ಅಡಿಕೆ ಬೆಳೆಗಾರರ ಜೊತೆಯಲ್ಲಿ ಕಡಿಮೆ ಅಂದರೂ ಎಂಟು ಹತ್ತು ಜನ ಅದನ್ನ ಅವಲಂಬಿಸಿರ್ತಕ್ಕಂಥ ಕೂಲಿಕಾರನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ನಾವು ಈ ಸಂದರ್ಭದಲ್ಲಿ ಅಡಿಕೆ ಬೆಳೆಗಾರರಿಗೆ ಬಂದಿರತಕ್ಕಂಥ ಸಂಕಷ್ಟ ಏನಿದೆಯೋ ಇದನ್ನು ದೂರ ಮಾಡುವಲ್ಲಿ ಇವತ್ತೇನು ವಾಡಿಕೆಯಂತೆ ಹೆಚ್ಚಿನ ಮಳೆ ಈ ವರ್ಷ ಆಗಿದೆ, ಇವತ್ತು ಇನ್ನೂ ಮಳೆ ನಿಂತಿಲ್ಲ. ಒಂದು ಕಡೆ ಇವತ್ತು ನಮ್ಮ ಮಲೆನಾಡಲ್ಲೂ ಕೂಡ ಗೋಟ್ ಅಡಿಕೆಯನ್ನು ಕೊಯ್ಯ, ಹಣ್ಣು ಅಡಿಕೆನ ಕೊಯ್ಯುವಂಥದ್ದು ಸಂದರ್ಭ ಇತ್ತು. ಆದರೆ ಹಣ್ಣು ಅಡಿಕೆನೂ ಕೊಯ್ಯೋಕ್ಕಾಗ್ತಾ ಇಲ್ಲ. ಇದ್ದರೆ ಕೆಲವು ಕಡೆ ಕೆಲವು ಕಡೆ ಅಂತಲ್ಲ, ಇಡೀ ಮಲೆನಾಡು ಭಾಗದಲ್ಲಿ ಹೆಚ್ಚಿನ ಮಳೆಯಿಂದ ಅಡಿಕೆ ಕೊಳೆ ರೋಗ ಬಂದು ಸುಮಾರು ಐವತ್ತು ಅರವತ್ತು ಪರ್ಸೆಂಟ್ ಬೆಳೆ ಹಾನಿಯಾಗಿರೋದನ್ನು ನಾವು ತೋಟದಲ್ಲಿ ನಾವು ನೋಡ್ತಾ ಇದ್ದೀವಿ. ನಾವು ಇವತ್ತು ಆ ರೀತಿ ಬೆಳೆ ಏನು ಹಾನಿಯಾಗಿದೆಯೋ ಅಂಥ ರೈತರು ನನ್ನ ಹತ್ರ ಬಂದು ಅವರ ನೋವನ್ನು ಹೇಳ್ಕೊಂಡಿರುವಂಥದ್ದು, ಅವ್ರು ಮಾಡ್ಕೊಂಡಿರ್ತಕ್ಕಂಥ ಸಾಲ ಅವೇನಿದ್ದವೋ ಅವುಗಳನ್ನ ಹ್ಯಾಗೆ ತೀರಿಸುವಂಥದ್ದು ಒಂದು ಕಡೆ, ಇನ್ನೊಂದು ಕಡೆ ನಾವು ಜೀವನವನ್ನು ಹೆಂಗೆ ಸಾಗಿಸೋಕ್ಕಾಗತ್ತೆ, ನಮ್ಮ ಮಕ್ಕಳ ಮರಿ ಶಿಕ್ಷಣದ ಕತಿ ಏನು, ಈ ರೀತಿಯ ಹಲವಾರು ವಿಚಾರಗಳನ್ನು ಪ್ರಸ್ತಾಪ ಮಾಡಿದರು. ಆಗ ನಾನು ನನ್ನ ಕ್ಷೇತ್ರದ ಮತ್ತು ಜಿಲ್ಲೆಯ ಸಂಪೂರ್ಣವಾಗಿರ್ತಕ್ಕಂಥ ಅಡಿಕೆಯ ಕೊಳೆ ರೋಗದ ಮಾಹಿತಿಯನ್ನು ಪಡೆದು ನಮ್ಮ ತಾಲೂಕಾ ಅಧಿಕಾರಿಗಳಿಂದ ಮತ್ತು ಜಿಲ್ಲಾಧಿಕಾರಿಗಳಿಂದ ಮಾಹಿತಿಯನ್ನು ಸಂಪೂರ್ಣವಾಗಿ ಮಾಹಿತಿಯನ್ನು ಪಡೆದು ನಾನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಆದಷ್ಟು ಬೇಗ ಹಿಂದೆ ತಮ್ಮ ಅವಧಿಯಲ್ಲಿ ಇದೇ ರೀತಿ ಮಳೆ ಆದಾಗ.
ಶಿರಸಿ ಲಯನ್ಸ್ ಸಮೂಹ ಶಾಲೆಗಳ ಹಾಗೂ doctor Bhaskar Swadi memorial Lions P U ಕಾಲೇಜಿನ ಪ್ರಾಚಾರ್ಯರಾದ ಶ್ರೀ ಶಶಾಂಕ್ ಹೆಗಡೆಯವರು ಕರ್ನಾಟಕ ಖಾಸಗಿ ಶಾಲಾ ಶಿಕ್ಷಕರ ಸಂಘ ನೀಡುವ ರಾಜ್ಯ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ದಿನಾಂಕ ಇಪ್ಪತ್ತೆಂಟರಂದು ಬೆಂಗಳೂರಿನ ಜ್ಞಾನಭಾರತಿ ಆವರಣದಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗುತ್ತದೆ. ಶಿರಸಿ ಸಮೀಪದ ಸಾಲ್ಕಣಿ ಗ್ರಾಮದ ನೈಗಾರ ಎಲೆಮನೆಯ ತಿಮ್ಮಯ್ಯ ಹೆಗಡೆ, ಶ್ರೀಮತಿ ಶಶಿಕಲಾ ಹೆಗಡೆಯವರ ಪುತ್ರರಾಗಿರುವ ಶ್ರೀ ಶಶಾಂಕ್ ಹೆಗಡೆಯವರು ಪ್ರತಿಭಾವಂತ ಯಕ್ಷಗಾನ ಕಲಾವಿದರೂ ಹೌದು. ಕನ್ನಡ, ಮನೋವಿಜ್ಞಾನ ಹಾಗೂ ಶಿಕ್ಷಣಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವೀಧರರಾದ ಇವರು ಶಿಕ್ಷಕರಾಗಿ, ಪ್ರಶಿಕ್ಷಕರಾಗಿ, ಮುಖ್ಯೋಪಾಧ್ಯಾಯರಾಗಿ, ಸಂಪನ್ಮೂಲ ನಿರ್ದೇಶಕರಾಗಿ, ಪ್ರಾಂಶುಪಾಲರಾಗಿ ಹುಲೇಕಲ್, ನೀರ್ನಳ್ಳಿ, ಬೆಳಗಾವಿ, ಸಾಗರ, ಜಮಖಂಡಿ, ಬಾಗಲಕೋಟೆ, ಕೊಪ್ಪಳದಲ್ಲಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಕಳೆದ ನಾಲ್ಕು ವರ್ಷಗಳಿಂದ ಸಿರ್ಸಿ ಲಯನ್ಸ್ ಶಾಲೆಯ ಹಾಗೂ ನೂತನ ಪಿಯು ಕಾಲೇಜಿನ ಪ್ರಾಚಾರ್ಯರಾಗಿ ಉತ್ತಮ ಸೇವೆ ಸಲ್ಲಿಸುತ್ತಿದ್ದಾರೆ. ಯಲ್ಲಾಪುರ ತಾಲೂಕಿನ ನಗರ ವ್ಯಾಪ್ತಿಯಲ್ಲಿ ತಾಲೂಕು ತಂಬಾಕು ತನಿಖಾ ದಳದಿಂದ ತಂಬಾಕು ನಿಯಂತ್ರಣಕ್ಕೆ ಸಂಬಂಧಿಸಿದಂತೆ ದಾಳಿ ಕೈಗೊಂಡಿದ್ದು, ಒಟ್ಟು ಒಂಬತ್ತು ಪ್ರಕರಣಗಳಿಗೆ ರೂಪಾಯಿ ಐದು ಸಾವಿರದ ಒಂಬೈನೂರರಂತೆ ದಂಡ ವಿಧಿಸಿ ತಂಬಾಕು ವ್ಯಾಪಾರಸ್ಥರಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ಈ ಕುರಿತು ಅರಿವು ಮೂಡಿಸಲಾಯಿತು. ದಾಳಿಯಲ್ಲಿ ತಹಶೀಲ್ದಾರ್ ಕಚೇರಿಯ ಶಿರಸ್ತೇದಾರರಾದ ಕೆಎಸ್ ಫರ್ನಾಂಡಿಸ್, ತಾಲೂಕಾ ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ನರೇಂದ್ರ ಪವಾರ್ ಹಾಗೂ ಪಂಚಾಯಿತಿ ಅಧಿಕಾರಿಗಳಾದ ರಾಮದಾಸ್ ನಾಯ್ಕ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎನ್ಆರ್ ಹೆಗಡೆ, ಪಟ್ಟಣ ಪಂಚಾಯತ್ ಸಿಬ್ಬಂದಿಯಾದ ಸುರೇಶ್ ತುಳಸಿಕರ್, ಪೊಲೀಸ್ ಇಲಾಖೆಯ ಉಪನಿರೀಕ್ಷಕರಾದ ಸಿದ್ದಪ್ಪ ಗುಡಿ ಹಾಗೂ ಸಿಬ್ಬಂದಿಯಾದ ರಾಘವೇಂದ್ರ, ತಾಲೂಕಾ ಸಮಾಜ ಕಲ್ಯಾಣ ಇಲಾಖೆಯ ಸಿಬ್ಬಂದಿಗಳು ಇತರರು ಉಪಸ್ಥಿತರಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.